ಬಂಧುಗಳೇ, ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ಆರ್ ಸಿ ಎಫ್ ಕರ್ನಾಟಕ ಕಲಾ ತಂಡದಿಂದ ಒಂದು ಹಾಡು, ದೇವರಲ್ಲಿ ಸಿಗ್ತಾನ ಹುಡುಕಿರಣ್ಣ. ಇದರ ರಚನಾಕಾರರು ಯುವ ಕವಿಗಳಾದಂಥ ಪ್ರಶಾಂತ್ ದಾನಪ್ಪ ಅವರು ಬರೆದಿರುವಂತಹ ಹಾಡು. ಹಾಡಿನ ಕಲಾವಿದರು M Gangadhar, Adi Naganur, H R Hosamani, Mudiyappa Hanumanagar camp ಮತ್ತು ದರಗಯ್ಯ ಹಾಗೂ ಕೋರಸ್ನಲ್ಲಿ ಕವಿಗಳು ಪ್ರಶಾಂತ್ ದಾನಪ್ಪ ಕೂಡ ಇದ್ದಾರೆ. ಹಾಡನ್ನು ಕೇಳಬೇಕು, ಇತರರಿಗೂ ಶೇರ್ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತಾ ಹಾಡನ್ನು ಪ್ರಾರಂಭಿಸ್ತೀವಿ. ದೇವರಲ್ಲಿ ಸಿಗುತ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತುಕೊಂಡು ಮಾತಾಡೋಣ.
ದೇವರಲ್ಲಿ ಸಿಗತಾನ ಹುಡುಗಿರಣ್ಣ, ಆತ ಸಿಕ್ನಂದ್ರೆ ಕುತ್ಕೊಂಡು ಮಾತಾಡೋಣ.
ದೇವರಲ್ಲಿ ಸಿಗುತ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತುಕೊಂಡು ಮಾತಾಡೋಣ.
ದೇವರಲ್ಲಿ ಸಿಗತಾನ ಹುಡುಗಿರಣ್ಣ, ಆತ ಸಿಕ್ನಂದ್ರೆ ಕುತ್ಕೊಂಡು ಮಾತಾಡೋಣ.
ಉಂಡಿಗೆ ದುಡ್ಡನ್ನ ಹಾಕಿದರೆ ಅದರಲ್ಲೇ ನಮ್ಮ ಗೋರಿ ಕಟ್ಟುತ್ತಾರೆ.
ಉಂಡಿಗೆ ದುಡ್ಡನ್ನು ಹಾಕಿದರೆ ಅದರಲ್ಲಿ ನಮ್ಮ ಗೋರಿ ಕಟ್ಟುತ್ತಾರೆ.
ಮಡಿ ಬಟ್ಟೆ ಮೈ ತುಂಬ, ಮಡಿ ಬಟ್ಟೆ ಮೈ ತುಂಬ ತೊಟ್ಟಿದ್ದರು ಮೈ ಮುಕ್ಕಿ ತಿಂತಾರೆ ಭಕ್ಷಕರು.
ಮಡಿ ಬಟ್ಟೆ ಮೈ ತುಂಬ ತೊಟ್ಟಿದ್ದಾರೋ ಮೈ ಮುಕ್ಕಿ ತಿಂತಾರೋ ಭಕ್ಷಕರು.
ಕೈ ಮುಗಿದು ನೀರಿಗೆ ಇಳಿದರೆ ಅಕ್ಕ, ಕಾಲಿಗೆ ಕಲ್ಲು ಕಟ್ಟಿ ಹಾಕ್ಯಾರ ಪಕ್ಕ.
ಕೈ ಮುಗಿದು ನೀರಿಗೆ ಇಳಿದರೆ ಅಕ್ಕ, ಕಾಲಿಗೆ ಕಲ್ಲು ಕಟ್ಟಿ ಹಾಕಿರ ಪಕ್ಕ.
ಸುಟ್ಟು ಹಾಕ್ಯಾರೋ ನಿಮ್ಮನ್ನಲ್ಲೇ, ನೀವು ತಂದ ಊದುಬತ್ತಿ ಕರ್ಪೂರದಲ್ಲೇ.
ಸುಟ್ಟು ಹಾಕ್ಯಾರೋ ನಿಮ್ಮನ್ನಲ್ಲೇ, ನೀವು ತಂದ ಉದಬತ್ತಿ ಕರ್ಪೂರದಲ್ಲಿ.
ಉಂಡಿ ತಟ್ಟೆ ಕಾಸು ಒಟ್ಟು ಮಾಡಿ ಸರ್ಕಾರವನ್ನೇ ಖರೀದಿ ಮಾಡಿ.
ಉಂಡಿ ತಟ್ಟೆ ಕಾಸು ಒಟ್ಟು ಮಾಡಿ ಸರ್ಕಾರವನ್ನೇ ಖರೀದಿ ಮಾಡಿ.
ದೇವರ ಹೆಸರನ್ನ ದೇವರ ಹೆಸರನ್ನ ಮುಂದೆ ಇಟ್ಟು ಮರೆ ಮಾಚುತ್ತಾರೋ ನೂರೆಂಟು ಗುಟ್ಟು.
ದೇವರ ಹೆಸರನ್ನ ಮುಂದೆ ಇಟ್ಟು ಮರೆ ಮಾಚುತ್ತಾರೋ ನೂರೆಂಟು ಗಂಟು.
ದೇವರಲ್ಲಿ ಸಿಗುತ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ.
ದೇವರಲ್ಲಿ ಸಿಗತಾನ ಹುಡುಗಿರಣ್ಣ, ಆತ ಸಿಕ್ನಂದ್ರೆ ಕುತ್ಕೊಂಡು ಮಾತಾಡೋಣ.
ಮುಕ್ಕೋಟಿ ದೇವರು ಹೆಸರಿಗಷ್ಟೇ ಮಾಡಿದ ಉಪಕಾರ ಬೆಟ್ಟದಷ್ಟೇ.
ಮುಕ್ಕೋಟಿ ದೇವರು ಹೆಸರಿಗಷ್ಟೇ ಮಾಡಿದ ಉಪಕಾರ ಬೆಟ್ಟದಷ್ಟೇ.
ಗರ್ಭಗುಡಿಯಲ್ಲೇ ಧರ್ಮದ ಪಾಠ, ಹೊತ್ತು ಮುಳುಗಿದ ಮೇಲೆ ಬ್ಯಾರೆ ಆಟ.
ಗರ್ಭಗುಡಿಯಲ್ಲೇ ಧರ್ಮದ ಪಾಠ, ಒತ್ತು ಮುಳುಗಿದ ಮ್ಯಾಲೆ ಬ್ಯಾರೆ ಆಟ.
ನಿಂತಿರಿ ಹೊರಬೇಡಿ ಕಣ್ಣು ಮುಚ್ಚಿ, ಮುಚ್ಚಾರ ಎಣಗಳ ಕದ್ದು ಮುಚ್ಚಿ.
ನಿಂತೀರಿ ಹೊರಬೇಡಿ ಕಣ್ಣು ಮುಚ್ಚಿ, ಮುಚ್ಚಾರು ಎಣಗಳ ಕದ್ದು ಮುಚ್ಚಿ.
ದೇವರು ಕಣ್ಣಂತೂ ದೇವರು ಕಣ್ಣಂತೂ ತೆರೆದೇ ಇತ್ತು, ಆತನ ಕುಣಿತ ಕುಣಿ ಮ್ಯಾಲೆ ಇತ್ತು.
ದೇವರು ಕಣ್ಣಂತೂ ತೆರೆದೇ ಇತ್ತು, ಆತನ ಕುಣಿತ ಕುಣಿ ಮ್ಯಾಲೆ ಇತ್ತು.
ದೇವರಲ್ಲಿ ಸಿಗುತ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ.
ದೇವರಲ್ಲಿ ಸಿಗತಾನ ಹುಡುಗಿರಣ್ಣ, ಆತ ಸಿಕ್ನಂದ್ರೆ ಕುತ್ಕೊಂಡು ಮಾತಾಡೋಣ.
ದೇವರ ಮನಸ್ಸು ಬಲು ಸಣ್ಣದು, ಸಮನಾಗಿ ನೋಡುವ ಗುಣ ಇಲ್ಲದ್ದು.
ದೇವರ ಮನಸ್ಸು ಬಲು ಸಣ್ಣದು, ಸಮನಾಗಿ ನೋಡುವ ಗುಣ ಇಲ್ಲದ್ದು.
ಊರು ಕೆರಿ ತುಂಬ ಊರು ಕೆರಿ ತುಂಬ ಅತ್ಯಾಚಾರ, ಊರಲ್ಲಾದ್ರೆ ರೂಲ್ಸು ಶಿಷ್ಟಾಚಾರ.
ಊರು ಕೆರಿ ತುಂಬ ಅತ್ಯಾಚಾರ, ಊರಲ್ಲಾದ್ರೆ ರೂಲ್ಸು ಶಿಷ್ಟಾಚಾರ.
ಕೇರಿಲಿ ತಂಗಿಯರ ಎಣ ಬಿದ್ದರು, ಪೊಲೀಸರು ಬೇಕಂದ್ರೆ ಸುಟ್ಟಾಕ್ಯಾರೋ.
ಕೇರಿಯಲ್ಲಿ ತಂಗಿಯರ ಎಣ ಬಿದ್ದರು, ಪೊಲೀಸರು ಬೇಕಂತಲೇ ಸುಟ್ಟಾಕ್ಯಾರು.
ಆ ಎಸ್ I ಟಿಗೆ S I T S I ಟಿಗೆ ಎಸ್ I T ಬರ್ಲೇ ಇಲ್ಲ, ಸಾಕ್ಷಿ ಇದ್ದರು ನ್ಯಾಯ ಸಿಗಲೇ ಇಲ್ಲ.
ಎಸ್ I T ಗಿಸ್ I T ಬರಲೇ ಇಲ್ಲ, ಸಾಕ್ಷಿ ಇದ್ದರು ನ್ಯಾಯ ಸಿಗಲೇ ಇಲ್ಲ.
ದೇವರಲ್ಲಿ ಸಿಗುತ್ತಾನ ಹುಡುಗಿರಣ್ಣ, ಆತ ಸಿಕ್ನಂದ್ರೆ ಕುಂತುಕೊಂಡು ಮಾತಾಡೋಣ.
ಆ ದೇವರಲ್ಲಿ ಸಿಗತಾನ ಹುಡುಗಿರಣ್ಣ, ಆತ ಸಿಕ್ನಂದ್ರೆ ಕುತ್ಕೊಂಡು ಮಾತಾಡೋಣ.
ಕಾರ್ಯಾಂಗ ನ್ಯಾಯಾಂಗ ಶಾಸಕಾಂಗ, ಆ ದೇವ್ರ ಕೈ ಬಿದ್ರ ನಾವು ಸತ್ತಂಗ.
ಕಾರ್ಯಾಂಗ ನ್ಯಾಯಾಂಗ ಶಾಸಕಾಂಗ, ಆ ದೇವ್ರ ಕೈ ಬಿದ್ರ ನಾವು ಸತ್ತಂಗ.
ಆ ನೋಡ್ತಾ ಕುಂತೀವಲ್ಲ ನೋಡ್ತಾ ಕುಂತೀವಲ್ಲ ನಮ್ಮ ಕಣ್ ತುಂಬ, ಭಕ್ತಿ ಹೆಚ್ಚಾದಾಗ ವಿಷಮೈ ತುಂಬ.
ನೋಡ್ತಾ ಕುಂತೀವೆಲ್ಲ ನಮ್ಮ ಕಣ್ ತುಂಬ, ಭಕ್ತಿ ಹೆಚ್ಚಾದಾಗ ವಿಷಮೈ ತುಂಬ.
ಮಾರಮ್ಮ ದುರ್ಗಮ್ಮ ಊರ್ ದೇವರು, ನಮ್ಮಿಂದ ಯಾಕಷ್ಟು ದೂರಾದರು.
ಮಾರಮ್ಮ ದುರ್ಗಮ್ಮ ಊರು ದೇವರು, ನಮ್ಮಿಂದ ಯಾಕಷ್ಟು ದೂರಾದರು.
ದೊಡ್ಡ ಜಾತಿ ಸಣ್ಣ ಜಾತಿ ದೊಡ್ಡ ಜಾತಿ ಸಣ್ಣ ಜಾತಿ ಜಾತಿ ದೇವರು, ಶ್ರೀಮಂತ ಬಡಪಾಯಿ ದೇವರು.
ದೊಡ್ಡ ಜಾತಿ ಸಣ್ಣ ಜಾತಿ ಜಾತಿ ದೇವರು, ಶ್ರೀಮಂತ ಬಡಪಾಯಿ ದೇವರು.
ನ್ಯಾಯ ಬೇಕು ಅಂತ ದೇವರೆಲ್ಲ ಅಳ್ತಾ ಕುಂತಾರಂತೆ ಕೇಳೋರಿಲ್ಲ.
ನ್ಯಾಯ ಬೇಕು ಅಂತ ದೇವರೆಲ್ಲ ಅಳ್ತಾ ಕುಂತಾರಂತೆ ಕೇಳೋರಿಲ್ಲ.
ಅಂಗಿ ಬಿಚ್ಚಿ ನಿಂತೆ ನಾಚಿಕೆ ಬಿಟ್ಟು, ಪಂಕ್ತಿ ಭೇದ ತಿಂದೆ ಗೌರವ ಕೊಟ್ಟು.
ಅಂಗಿ ಬಿಚ್ಚಿ ನಿಂತೆ ನಾಚಿಕೆ ಬಿಟ್ಟು, ಪಂಕ್ತಿ ಭೇದ ತಿಂದೆ ಗೌರವ ಕೊಟ್ಟು.
ಪಟ್ಟಂತ ಊರು ಜಾತ್ರೆ ಕನಸು ಬಿತ್ತು, ಪಟ್ಟಂತ ಊರು ಜಾತ್ರೆ ಪಟ್ಟಂತ ಊರು ಜಾತ್ರೆ ಕನಸು ಬಿತ್ತು, ಬಾಡೂಟ ನಡೆದಿತ್ತು ಮೈಲಿಗೆ ಬಿಟ್ಟು.
ಪಟ್ಟಂತ ಊರು ಜಾತ್ರೆ ಕನಸು ಬಿತ್ತು, ಬಾಡೂಟ ನಡೆದಿತ್ತು ಮೈಲಿಗೆ ಬಿಟ್ಟು.
ಆ ದೇವರಲ್ಲಿ ಸಿಗುತ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತುಕೊಂಡು ಮಾತಾಡೋಣ.
ದೇವರಲ್ಲಿ ಸಿಗತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುತ್ಕೊಂಡು ಮಾತಾಡೋಣ.
ತುಪ್ಪ ತಿನ್ನೋ ದೇವರಿಗೆ ಅಕ್ರಮ ಭೂಮಿ, ದನ ಸಾಕೋ ರೈತರಿಗೆ ಮೇವು ಕಮ್ಮಿ.
ತುಪ್ಪ ತಿನ್ನೋ ದೇವರಿಗೆ ಅಕ್ರಮ ಭೂಮಿ, ದನ ಸಾಕೋ ರೈತರಿಗೆ ಮೇವು ಕಮ್ಮಿ.
ಸರ್ಕಾರಿ ಭೂಮಿನ ನುಂಗ್ತಾನಲ್ಲ, ದೌರ್ಜನ್ಯ ಆದಾಗ ಬಾಯ್ ಬಿಡ್ತಿಲ್ಲ.
ಸರ್ಕಾರಿ ಭೂಮಿನ ನುಂಗ್ತಾನಲ್ಲ, ದೌರ್ಜನ್ಯದಾಗ ಬಾಯ್ ಬಿಡ್ತಿಲ್ಲ.
ದರ್ಶನ ಅರ್ಚನೆಗೆ ನಿಂತ ಸಾಲು, ಗೋಣತ್ತ ಇದ್ರೇನೆ ದೇವರಿಗೆ ಕೂಳೋ.
ದರ್ಶನಿಗೆ ಅರ್ಚನೆಗೆ ನಿಂತ ಸಾಲು, ಗೋಣತ್ತ ಇದ್ರೇನೆ ದೇವರಿಗೆ ಕೂಳು.
ಉಂಡಿ ಗಿಂಡಿ ರೊಕ್ಕ ಏನಾಗೈತಿ, ಫೈನಾನ್ಸು ಕಪ್ಪು ಹಣ ಬಲಿತೋಗೈತಿ.
ಉಂಡಿ ಗಿಂಡಿ ರೊಕ್ಕ ಏನಾಗೈತಿ, ಫೈನಾನ್ಸು ಕಪ್ಪು ಹಣ ಬಲಿತೋಗೈತಿ.
ಅದೇ ರೊಕ್ಕದಾಗ ಅದೇ ರೊಕ್ಕದಾಗ ಪಾರ್ಟಿಗೆ ಬಂದು ಅಡ್ಡ ಬೀಳೈತಿ ಸರ್ಕಾರ ಬಂದು.
ಅದೇ ರೊಕ್ಕದಾಗ ಪಾರ್ಟಿ ಪಂಡು ಅಡ್ಡ ಬೀಳ್ತೈತು ಸರ್ಕಾರ ಬಂದು.
ಆಹಾ, ದೇವ್ರಲ್ಲಿ ಸಿಗುತ್ತಾನ ದೇವ್ರಲ್ಲಿ ಸಿಗುತ್ತಾನ ಹುಡುಗಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ.
ದೇವರಲ್ಲಿ ಸಿಗುತ್ತಾನ ಹುಡುಗಿರಣ್ಣ, ಆತ ಸಿಕ್ನಂದ್ರೆ ಕುತ್ಕೊಂಡು ಮಾತಾಡೋಣ.
ದೇಹವೇ ದೇಗುಲ ಎಂದನಣ್ಣ, ಶಿರವೇ ಕಳಸ ತಿಳಿಯಿರಣ್ಣ.
ದೇಹವೇ ದೇಗುಲ ಎಂದನಣ್ಣ, ಶಿರವೇ ಕಳಸ ತಿಳಿಯಿರಣ್ಣ.
ಆ ದೇವಸ್ಥಾನಕ್ಕಿಂತ ದೇವಸ್ಥಾನಕ್ಕಿಂತ ಶಾಲೆ ಗಂಟೆ ಹೆಚ್ಚಾಗಿ ನಾಡಲ್ಲಿ ಒಡಿಬೇಕಂತೆ.
ದೇವಸ್ಥಾನಕ್ಕಿಂತ ಶಾಲೆ ಗಂಟೆ ಹೆಚ್ಚಾಗಿ ನಾಡಲ್ಲಿ ಒಡಿಬೇಕಂತೆ.
ಅಂಬೇಡ್ಕರ್ ನಂಬಿದ ಈ ಮಾತನ್ನ ಮರೆತರೆ ಉದ್ಧಾರ ಆಗಲ್ಲಣ್ಣ.
ಅಂಬೇಡ್ಕರ್ ನಂಬಿದ ಈ ಮಾತನ್ನ ಮರೆತಾರೆ ಉದ್ಧಾರ ಆಗಲ್ಲಣ್ಣ.
ಆ ಬಸವಣ್ಣ ಹೇಳಿದ ಬಸವಣ್ಣ ಹೇಳಿದ ಆ ಮಾತನ್ನ ಬುದ್ಧನಂತೆ ಕುಂತು ನೆನೆಸಿರಣ್ಣ.
ಬಸವಣ್ಣ ಹೇಳಿದ ಆ ಮಾತನ್ನ ಬುದ್ಧನಂತೆ ಕುಂತು ನೆನೆಸಿರಣ್ಣ.
ಆ ದೇವರಲ್ಲಿ ಸಿಗುತ್ತಾನ ಹುಡುಕಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ.
ಆ ದೇವರಲ್ಲಿ ಸಿಗತಾನ ಹುಡುಗಿರಣ್ಣ, ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ.
ಆತ ಸಿಕ್ನಂದ್ರೆ ಕುಂತ್ಕೊಂಡು ಆತ ಸಿಕ್ನಂದ್ರೆ
ಮಾತಾಡೋಣ. ಕುಂತ್ಕೊಂಡು ಮಾತಾಡೋಣ.
ಆತ ಸಿಕ್ನಂದ್ರೆ ಕುಂತ್ಕೊಂಡು ಆತ ಸಿಕ್ನಂದ್ರೆ ಕುಂತ್ಕೊಂಡು ಮಾತಾಡೋಣ.
ಮಾತಾಡೋಣ.
ಜೈ ಭೀಮ್, ಲಾಲ್ ಸಲಾಂ.